ಪೂರ್ಣ ಹೆಸರು ವಿಠ್ಠಲ್ ಶಾಮರಾವ್ ಪಾಟೀಲು, ಊರು ಖಡಕಲಾಟ, ತಾಲೂಕು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ. ನಮ್ಮ ಖಡಕಲಾಟ ಊರ ಚೇರ್ಮನ್ರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಟಿ ಪಿದು ಎಲ್ಲ ನಮ್ಮ ಆಡಳಿತದಾಗ ಇದ್ದು ಬರೋದಂಥ ನಮ್ಮ ನಮ್ಮ ಪದಗಳ ಸರ. ನಮಗೆ ಒಂದು ಜಗದೀಶ್ ಶೆಟ್ಟರ್ ಬಗ್ಗೆ ನಮ್ಮ ಒಂದು ಮಾತು ಮಾತಾಡಬೇಕಾದ್ರೆ ಜಗದೀಶ್ ಶೆಟ್ಟರು
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ.
ಜಗದೀಶ್ ಶೆಟ್ಟರು ಬಹಳ ಪ್ರಾಮಾಣಿಕರು, ಸ್ವಭಾವದಲ್ಲೇ ಸಹನಶೀಲತಾ ಮಂದಿ, ಯಾವುದೋ ದಂಧೆ ಇದ್ದರೂ ಸುಧಾ ಇಲ್ಲ ಅನ್ನುವಂಥ ನಗಮಾರಿ ಜಗದೀಶ್ ಶೆಟ್ಟರು ಒಂದು ಸ್ವಭಾವ ನಮಗೆ ಬಹಳ ಇಷ್ಟ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಸ್ವಭಾವದಿಂದ ಬೆಳಗಾವಿ ಜಿಲ್ಲಾದಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಐದು ಎಪ್ಪತ್ತೈದು ಸಾವಿರ ಐದುನೂರು ಚಿಲ್ಲರ ಅವರ ಬಹುಮತ ಹೊಂದಾರೆ.
ಎಪ್ಪತ್ತೈದು ಸಾವಿರ.
ಇದು ಫಕ್ತ ಒಂದೇ ಕಾರಣ, ಅವ್ರ ಸ್ವಭಾವ, ಮಾಡಿದಂಥ ಕೆಲಸಗಳು. ಅವ್ರ ಪಾಲಕ ಮಂತ್ರಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಎರಡು ಸಲ ಬಂದಿರು. ಮತ್ತು ಮಂಗಳ ಅಂಗಡಿಯವರು ಅವರು ಬೀಗರು, ಅವರೆಲ್ಲ ಕೂಡಿಸಿ ಸುರೇಶ್ ಅಂಗಡಿಯವರು ಎಲ್ಲ ಆಶೀರ್ವಾದ, ಮಂಗಳ ಅಂಗಡಿಯವರ ಆಶೀರ್ವಾದದಿಂದ ನಮ್ಮ ಜಗದೀಶ್ ಶೆಟ್ಟರು ಬಹಳ ಬಹುಮತಲೆ ಬಂದರು. ಅವ್ರಿಗೆ ದೇವರು ಒಳ್ಳೆಯದು ಮಂತ್ರಿ ಪದ, ಕ್ಯಾಬಿನೆಟ್ ಮಂತ್ರಿ ಕೊಡಬೇಕಾಯಿತು. ಮುಂದಿನ ಅವಕಾಶ ಇದೆ ನಂಗೆ ನಂಗೆ ಅನಿಸ್ತೈತಿ. ದೇವರು ಅವ್ರು ಒಳ್ಳೇದು ಮಾಡಲಿ ಅನ್ನೋಂಥ ಒಂದು ಶುಭಾಶಯ ಕೊಡ್ತೀನಿ ಸರ್.
ರಮೇಶ್ ಜಿಗಜಿಣಗಿ ಯಾವ ರೀತಿ ಕೆಲಸ ಮಾಡೋದು ಜಗದೀಶ್ ಶೆಟ್ಟರಿಗೆ?
ಸರ್, ಅವರು ಚೆನ್ನಾಗಿ ಮಾಡ್ಯಾರ ಸರ್. ರಮೇಶ್ ಜಗದೀಶ್ ಸರ್ ಸರ್ ಚೆನ್ನಾಗಿ ಮಾಡ್ಯಾರ ಸರ್.
ಹ್ಞೂ
ಅವರು ಅವರು ಎರಡು ಬಾರ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಾಗ ಎರಡು ಬಾರ ಇದಾದರು, ಖಾಸದಾರಾದರು. ಅವರು ಸುದ ಇಲ್ಲಿಂದ ಆಗಿ ಮತ್ತು ವಿಜಯಪುರ ಸುಧಾ ಬಹಳ ಅವರು ವಯಸ್ಸಿಂದ ನೋಡ್ಬೇಕಾದ್ರೆ ಜಗದೀಶ್ ಸರ, ರಮೇಶ್ ಅಣ್ಣ ಬಹಳ ಒಳ್ಳೇದು ಮನುಷ್ಯರು. ಅವರು ಸುಧಾ ನಮ್ಮ ಜಗದೀಶ್ ಶೆಟ್ಟರ್ ಮತ್ತು ಅವರ ನಮ್ಮ ಜಿಲ್ಲಾಕ್ಕೆ ಒಂದು ನಮ್ಮದು ಒಂದು ಕಣ್ಣಿದ್ದಂಗೆ ಇದಾರು ಅಂತೇಳಿ ಇಷ್ಟೇ ಹೇಳ್ತೀನಿ ಸರ್.
ಇನ್ನೊಂದು ಸ್ವಲ್ಪ ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ.
ಹಾಂ, ಪರಿಚಯ ಮಾಡ್ಕೊಳ್ಳಿ.
ನಂದು ಹೆಸರು ವಿಠ್ಠಲ್ ಶಾಮರಾವ್ ಪಾಟೀಲ್, ಊರು ಖಡಕಲಾಟ. ಆ ಊರೊಳಗೆ ನಾನು ಪಂಚಾಯತ್ ಚೇರ್ಮನ್ ರೀ, ಅಲ್ಲಿಂದ ಸಾಮಾಜಿಕ ಕಾರ್ಯಕರ್ತರು ರೀ, ಅಲ್ಲಿಂದ ಮಾಜಿ ಇದಾರಿ ಏನ್ರಿ ಮಾಜಿ ಇದಾರಿ ಸದಸ್ಯರಿ. ಅದಕ್ಕೆ ನಮಗೆ ಜಗದೀಶ್ ಶೆಟ್ಟರ್ ಬಗ್ಗೆ ಜಗದೀಶ್ ಶೆಟ್ಟರ್ ಬಗ್ಗೆ ಹೇಳೋದು ಇಷ್ಟ ಅಂದ್ರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಐದುನೂರ ಚಿಲ್ಲರ್ದಿಂದ ಅವರು ಗೆದ್ದು ಬಂದಾರೆ. ನಮಗೆಲ್ಲರೂ ಸಂತೋಷ ಇದೆ.